ಕೋಟಿಯಲ್ಲಿ 2,000 ಬರೀ ಇದಕ್ಕೇನು ಕೊಟ್ಟರು. ಹೀಗಾಗಿ ನಾವು 173 ಮಾಡ್ತಾ ಇದ್ದೇವೆ. ಉಳ್ಕೊಂಡಿದೆ 127 crore, 127 kilometre. ಆ 127 ಕಿಲೋಮೀಟರ್ ನಾವು ವರ್ಲ್ಡ್ ಬ್ಯಾಂಕ್ ನಲ್ಲಿ ಮಾಡ್ತಾ ಇದ್ದೇವೆ. ಸೊ ಹೀಗಾಗಿ ಎಲ್ಲ ಆಗಿ ಟೋಟಲ್ 300 ಉಳ್ಕೊಂಡಿದೆ ಮಾತ್ರ. 173 ಅಲ್ಲಿ ಕೆಲಸ ನಡೀತಾ ಇದೆ. 127 ಈಗ ನಾವು ಮಾಡ್ತಾ ಇದ್ದೇವೆ ವರ್ಲ್ಡ್ ಬ್ಯಾಂಕ್ ಯೋಜನೆಯಿಂದ. ಅದಕ್ಕೆ ಈ ಸಲ ವರ್ಲ್ಡ್ ಬ್ಯಾಂಕ್ ಯೋಜನೆ ಏನಿದೆ, ಹಿಂದೆ ಯೋಜನೆಗಿಂತ ವ್ಯತಿರಿಕ್ತವಾಗಿರ್ತಕ್ಕಂಥ ಯೋಜನೆ ಇದು. ರಿಸಲ್ಟ್ ಫ್ರೇಮ್ವರ್ಕ್ ಪ್ರೋಗ್ರಾಮ್ ಅಂದ್ರೆ ನೀವು ಮೊದಲೇನೆ ಟೆಂಡರ್ ಕರಿಬೇಕು, ಆಮೇಲೆ ದುಡ್ಡು ಬರುತ್ತೆ ಅಂತ ಆಗಿ ನಾವು ಟೆಂಡರ್ ಕರೆದು ಬಿಟ್ಟಿದ್ದೇವೆ. ಈಗ ನೀವು ಪೇಪರ್ ನಲ್ಲಿ ನೋಡ್ತಿರ್ಬೋದು, ಟೆಂಡರ್ ಕೂಡ ಲಾಸ್ಟ್ ಡೇಟ್ ಆಗ್ತಾ ಇದೆ ಅಥವಾ ಆಗ್ಲಕ್ಕೆ ಇದೆ. ಅದು ತೋರಿಸ್ಬಿಟ್ಟೆ ಅವರು ಕೊಡ್ತಾರೆ ಈಗ ಹಣ. ಹೀಗಾಗಿ ನಮ್ಗೆ ಅದ್ರಲ್ಲಿ 2,000 ಕೋಟಿ ಬಂದು ಬರ್ತವೆ.
ನಾವು ಹೇಳೋದು ಇಷ್ಟ ಇವಾಗ ಕಟ್ಟಡ ಅವಶೇಷಗಳು ಮಾಡೋದಕ್ಕೆ ಮೂರು ಪ್ಯಾಕೇಜ್ ಮಾಡಿ
ಮೂಲ ಏನ್ ಮಾಡ್ತಿದ್ರಿ ಸರ್? ರಾಜಕಾಲುವೆಯಿಂದ ಮೂಳೆ ಬಿದ್ದಿರಲ್ವ ಸರ್?
ಭಗ್ನಾವಶೇಷ.
750
ಆ ಎಲ್ಲಿ ಡಿಸ್ಪೋಸ್ ಆಗ್ತಿದೆ?
ಮೂಳು
ಮೊದಲು ಹಿಂದೆ ಇತ್ತು. ಯಾವುದೇ ಕಟ್ಟಡದ ಅವಶೇಷಗಳು ಬಿದ್ದರೆ ಅವರೇ ಹೋಗಿ ಹಾಕೊಂಡು ಹೋಗಿ ಮಾಲೀಕರಿಗೆ. ಇದು ನೀವು ಉಲ್ಟಾ ಮಾಡಿದ್ರ ಅದನ್ನ ನೀವು ಮೂರು ಪ್ಯಾಕೇಜ್ ಮಾಡಿ ಒಪ್ಪಿಕೊಂಡು ಮಾಡ್ತೀರಿ.
ಆಯ್ತು,
ಇದು ಪಾಲಿಕೆದ ಇದಾಗಲ್ವ ಸರ್? ಅಯವ್ಯಯದಲ್ಲಿ ನಮ್ಗೆ ಅನ್ಯಾಯ ಆಗಲ್ವ ಇದು?
ಏನು ಅನ್ಯಾಯ ಆಗುದಿಲ್ಲ, ಹೇಳ್ತೀನಿ ಕೇಳಿ. ನೀವು ಸ್ವಲ್ಪ ಈ ವಿಚಾರವನ್ನು ಅರ್ಥ ಮಾಡ್ಕೊಡ್ರಿ. ಯಾಕೆ ನಮ್ಮ ನಗರದಲ್ಲಿ ಉತ್ಪಾದನೆ ಆಗ್ತಕ್ಕಂತ C&D waste, construction and demolition debris ಏನ್ ಬರುತ್ತೆ, ಎಲ್ಲಿ ಹೋಗ್ತದೆ? ನಾವು ನಿಮ್ಗೆ ಬಿಟ್ರೆ ನೀವೇನ್ ಮಾಡ್ತೀರಾ? ಒನ್ ಆಟೋ ಟಿಪ್ಪರ್ ಟ್ರ್ಯಾಕ್ಟರ್ ಅವ್ರಿಗೆ ಕರ್ಕೊಂಡ್ ಬರ್ತೀರಾ, ಹಣ ಹಾಕ್ತೀರಾ, ಕೊಡ್ತೀರಾ ಅವ್ರಿಗೆ. ಅವರು ತಗೊಂಡು ಎಲ್ಲಿ ಹಾಕ್ತಾರೆ? ಎಲ್ಲಿ ಜಾಗ ಇಲ್ಲ, ನಮ್ಮವರಿಗೆ ಹಾಕ್ತಾರೆ. ಹೀಗಾಗಿ ನಾವು ಫಸ್ಟ್ ಪ್ರಶ್ನೆಗೆ ಉತ್ತರ ಕೇಳ್ತೀರಾ ಅಥವಾ ಉತ್ತರಕ್ಕೆ ಉತ್ತರ ಹೇಳ್ರಿ.
ತುಷಾರ್ ಸರ್, ಅದಾಯ್ತು. ಕರೆಕ್ಟ್ ಸರ್, ಲೆಕ್ಕ ಎಲ್ಲ ಕರೆಕ್ಟ್.
ಈಗ C&D ಅಲ್ಲಿ 4,500 ದಿನನಿತ್ಯ ಬರ್ತಕ್ಕಂತ ಭಗ್ನಾವಶೇಷಕ್ಕಾಗಿ ಈಗಾಗಲೇ ನಾವು ನಮ್ಮ ಕಡೆಗೆ 2 ಪ್ಲಾಂಟ್ ನಡೀತಾ ಇದೆ. ಒಂದು ನಮ್ದೇ ಪ್ಲಾಂಟ್ ಇದೆ, ಒಂದು ಪ್ರೈವೇಟ್ ಪ್ಲಾಂಟ್ ಇದೆ, ಅವರು ಹಾಕೊಂಡಿದ್ದಾರೆ. ಉಳಿದು ಎಲ್ಲ ಏನಿದೆ 3,000 ಅಷ್ಟು ಉಳ್ಕೊಂಡಿದೆ. ಕೇಳಿ, 3,000 ಅಷ್ಟು C&D ಉಳ್ಕೊಂಡಿದೆ. ಆ C&D ಗಾಗಿ ನಾವು 4 ಪ್ಯಾಕೇಜ್ ನಲ್ಲಿ ಟೆಂಡರ್ ಕರೆದು ಬಿಟ್ಟು ಮನೆ ಮನೆಯಿಂದ ಸಂಗ್ರಹಣೆ ಮಾಡಿಕೊಂಡು ಟ್ರಾನ್ಸ್ಫರ್ ಸ್ಟೇಷನ್ಗೆ ಹೋಗಿ ಅವರು ಪ್ರೊಸೆಸ್ ಮಾಡಿಕೊಂಡು ಮುಗಿಸ್ಬೇಕು. ಅದಕ್ಕೆ ಚಾರ್ಜಸ್ ಏನ್ ಫಿಕ್ಸ್ ಮಾಡ್ತೀವಿ ಅದನ್ನು ಜನರು ನೇರಾಗಿ ಕೊಡ್ಬೇಕು ಅವರಿಗೆ. ಅದು ಒಂದು ವಿಚಾರ. ಎರಡನೇದಾಗಿ ಕನ್ಸ್ಟ್ರಕ್ಷನ್ ಡೆಬ್ರಿ 4,750 ಅಥವಾ 4,750 ಇದೆ ತಿಳ್ಕೊಳ್ರಿ. 1,750 ನಲ್ಲಿ 1,000 ನಮ್ದೇ ಪ್ಲಾಂಟ್ ಇದೆ, 750 ಬೇರೆ ಪ್ಲಾಂಟ್ ಇದೆ. ಅದಕ್ಕೆ ಸಾಗಾಣಿಕೆ ಮಾಡ್ಲಿಕ್ಕೆ 1,750 ಅಲ್ಲಿ 3 ಪ್ಯಾಕೇಜ್ ಮಾಡಿದೀವಿ. 3,000ಕ್ಕೆ 4 ಪ್ಯಾಕೇಜ್ ಮಾಡಿದೀವಿ. ಅದು P&D ಹೋಗ್ತದೆ. P&D plus collection and transport, ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡಿ ಪ್ರೊಸೆಸ್ ಮಾಡಿ ಡಿಸ್ಪೋಸ್ ಮಾಡುವುದು 3,000 ಟನ್. 1,750 ಈಗಾಗಲೇ ಇರ್ತಕ್ಕಂಥ ಪ್ಲಾಂಟ್ಗೆ ಯಾವುದು ಹೋಗ್ತಾ ಇಲ್ಲ. ಹೀಗಾಗಿ ಸಾಗಾಣಿಕೆ ವ್ಯವಸ್ಥೆ ಇಲ್ಲ. ಆ ಸಾಗಾಣಿಕೆ ವ್ಯವಸ್ಥೆಗಾಗಿ ಬರೀ ಸಾಗಾಣಿಕೆ 4 ಪ್ಯಾಕೇಜ್ ಮಾಡಿಕೊಂಡು, 3 ಪ್ಯಾಕೇಜ್ ಮಾಡ್ಕೊಂಡು ಮಾಡ್ತಾ ಇದ್ದೇವೆ.
ಲೆಕ್ಕ ಎಲ್ಲ ಕರೆಕ್ಟ್ ಇದೆ ಸರ್.
ಸರ್, ಇವಾಗ 15
ರಾಜಕಾಲುವೆಯಲ್ಲಿ ಎತ್ತಾ ಇರುವಂತ ಹೂಳು ಎಲ್ಲಿಗೆ ಹೋಗ್ತಾ ಇದೆ? ಎಲ್ಲಿ ಡಿಸ್ಪೋಸ್ ಮಾಡ್ತಾ ಇದ್ದೀರಿ? ತಡೆಗೋಡೆ ಕಟ್ತಾ ಇದ್ದೀರಿ, ರಾಜಕಾಲುವೆ ಕ್ಲೀನ್ ಮಾಡ್ತಾ ಇದ್ದೀರಿ, ಹೂಳು ಎತ್ತಾ ಇದ್ದೀರಿ, ಎಗ್ರೀಡ್ ಸರ್.
ಆಯ್ತು.
ಎತ್ತಾ ಇರುವಂತ ಹೂಳು ಎಲ್ಲಿ ತಗೊಂಡು ಹೋಗ್ತಾ ಇದ್ದೀರಿ?
ಆಯ್ತು, ಹೇಳ್ತೀನಿ, ಹೇಳ್ತೀನಿ, ಅದು
2009 ಸೆಷನ್ ಅಂತ ನೋಡಿ ನೀವು ದಯವಿಟ್ಟು ಆಯುಕ್ತರೇ, ಚರ್ಚೆ ಆಗಿದೆ 2009 ಬಜೆಟ್.
ಏನ್ ಚರ್ಚೆ ಆಗಿದೆ ಹೇಳಿ?
ಚರ್ಚೆ, ವಿಧಾನಸಭೆ ಚರ್ಚೆ ಆಗಿದೆ. ಬೇಕಾದ್ರೆ ನೀವು ರೆಕಾರ್ಡ್ ಹೂಳು ಎತ್ತಿರೋದು ಎಲ್ಲಿ ಹೋಗ್ತಾ ಇದೆ?
ಏನು ಏನು?
ಬರೀ ನಿಮ್ಮ
ಆಯ್ತು, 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 ಹೇಳ್ತೀನಿ ಕೇಳಿ.
ನೋಡಿ ಅದನ್ನ.
ಆಯ್ತು, ಆಯ್ತು, ಕೇಳ್ತೀನಿ. ಫಸ್ಟ್ ನಾವು ಹೂಳು ತೆಗೆಯುವುದು ಇದನ್ನು ಮಾಡುವಾಗ.